ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೋತೀನಿ. ಇವತ್ತು ನಾನು ನಿಮಗೆ ಬಿಜಾಪುರದಲ್ಲಿರುವ ಗೋಲ್ ಗುಮ್ಮಟ್ ಹೇಗಿದೆ ಅಂತ ತೋರಿಸ್ತೀನಿ. ಬನ್ನಿ ಬನ್ನಿ ಗಾಯ್ಸ್, ನೋಡೋಣ ಬಿಜಾಪುರದ ಗೋಲ್ ಗುಮ್ಮಟ್ ಯಾವ ಥರ ಇದೆ ಅಂತ. ಗಾಯ್ಸ್, ಇಲ್ಲಿ ಟಿಕೆಟ್ ತಗೊಂಡು ಹೋಗ್ಬೇಕು. 20 ರೂಪಾಯಿ ಟಿಕೆಟ್ ಇದೆ. ನೋಡಿ ಗಾಯ್ಸ್, ಗೋಲ್ ಗುಮ್ಮಟ್ ಯಾವ ಥರ ಇದೆ ಅಂತ. ಚಿಕ್ಕ ವಯಸ್ಸಿನ ಕನಸಿದು, ಈ ಥರ ಬರ್ಬೇಕಂತ. ನೀವು ಗಾಯ್ಸ್ ಅನ್ಕೊಳ್ತಾ, ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಟೀಚರ್ಗಳು ಪಾಠ ಮಾಡ್ತಾಯಿದ್ರು, ಗೋಲ್ ಗುಮ್ಮಟ ಆಗಿದೆ ಹೀಗಿದೆ, ಅದು 7 ಸಾರಿ ಕಿತ್ತು ಹೋಗುತ್ತೆ ಅಂತ. ಲೈಫಲ್ಲಿ ಒಮ್ಮೆ ಆದರೂ ನೋಡ್ಬೇಕಂತ ನಾನು ಅನಿಸ್ತಾ, ಒಮ್ಮೆ ಆದರೂ ನೋಡಬೇಕು ಅಂತ ಇತ್ತು. ಕೊನೆಗೀಗ ನೋಡೋದಕ್ಕೋಸ್ಕರ ಬಂದೀನಿ, ನಿಮಗೂ ತೋರಿಸ್ತಾ ಇದ್ದೀನಿ. ಬನ್ನಿ ಗಾಯ್ಸ್, ನೋಡೋಣ ಗೋಲ್ ಗುಮ್ಮಟ ಯಾವ ಥರ ಇದೆ ಅಂತ. ಸುತ್ತಮುತ್ತ ಯಾವ ಥರ ಇದೆ ಅಂತ ನೋಡಿ ಗಾಯ್ಸ್. ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಈಗ ನೀವು ನೋಡ್ತಾ ಇರಲು ಮ್ಯೂಸಿಯಂ. ಇಲ್ಲಿ ಹಳೆಯ ವಸ್ತುಗಳು ನೋಡೋದಕ್ಕೆ ನಿಮ್ಗೆ ಸಿಗತ್ತೆ. ಇದನ್ನ ವಿಡಿಯೋ ಮಾಡಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಕ್ಯಾಮ್ರಾ ಅಲೋ ಇಲ್ಲ, ಅದಕ್ಕಾಗಿ ವಿಡಿಯೋ ಮಾಡಿಲ್ಲ. ನೀವು ಬಂದರೆ ಇಲ್ಲಿ ಟಿಕೆಟ್ ತಗೊಂಡು ನೋಡ್ಬೋದು ಹಳೆ ಕಾಲದ ವಸ್ತುಗಳನ್ನ. ಬನ್ನಿ ಗಾಯ್ಸ್, ಈಗ ಗೋಲ್ ಗುಮ್ಮಟ ಹೇಗಿದೆ ಅಂತ ನೋಡೋಣ. ತುಂಬ ನೋಡಿ ಫ್ರೆಂಡ್ಸ್, ಒಮ್ಮೆ ಆದರೂ ಇಲ್ಲಿ ಬರಬೇಕು, ಆ ಥರ ಇದೆ ಇದು. ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಮ್ಯೂಸಿಯಂ ಹೇಗಿದೆ ಅಂತ ನೋಡಿ. ಇದನ್ನ ವಿಶ್ವದ ಎರಡನೆಯ ಮಾನವ ನಿರ್ಮಿತ ಕಟ್ಟಡ ಎಂದು ಕರೆಯುತ್ತಾರೆ. ಗಾಯ್ಸ್, ಈಗ ಒಳಗಡೆ ನೋಡಿ ತೋರಿಸ್ತೇನೆ ಬನ್ನಿ ನಿಮಗೆ ಯಾವ ಥರ ಇದೆ ಅಂತ. ಇದನ್ನ ಮೊಹಮ್ಮದ್ ಆದಿಲ್ ಶಾ ಇದನ್ನ ನಿರ್ಮಿಸಿದ್ದಾರೆ. ಏಳನೆಯ ಮನೆತನದ ಮೊಹಮ್ಮದ್ ಆದಿಲ್ ಶಾ ಇದನ್ನ ನಿರ್ಮಿಸಿದ್ದಾರೆ. ನೋಡಿ ಗಾಯ್ಸ್, ಯಾವ ಥರ ಇದೆ ಅಂತ ಗೋಲ್ ಗುಂಬಜ್. ಗಾಯ್ಸ್, ಈಗ ಒಳಗಡೆ ಹೋಗೋಣ ಬನ್ನಿ, ಯಾವ ಥರ ಇದೆ ಅಂತ ತೋರಿಸ್ತೀನಿ ನಿಮಗೆ.
ಒಳಗಡೆ ಬಂದಾಗ ಈ ತರ ಇರುತ್ತೆ ಗೈಸ್. ನೋಡಿ ಯಾವ ತರ ಇದೆ ಅಂತ. ಸುತ್ತಮುತ್ತ ಯಾವ ತರ ಇದೆ ಅಂತ ನೋಡಿ ಗೈಸ್. ಇದನ್ನ ಗೋಲ್ ಗುಮ್ಮಟ ಯಾಕೆ ಕರೀತಾರೆ ಅಂದ್ರೆ ಇದು ವೃತ್ತಾಕಾರದಲ್ಲಿದೆ ಅದಕ್ಕೆ. ಈಗ ನೀವು ನೋಡ್ತಾ ಇರಲ್ಲ, ಇದನ್ನ ಜನ ನೋಡ್ಲಿ ಅಂತ ಈ ತರ ಆರ್ಟಿಫಿಷಿಯಲ್ ಆಗಿ ಇದನ್ನ ಇಟ್ಟಿದ್ದಾರೆ. ಈಗ ನೀವು ನೋಡ್ತಾ ಇದ್ರೆ ಇಲ್ಲಿ ಇವರ ಸಮಾಧಿಗಳು ಇಲ್ಲಿವೆ. ಇಲ್ಲಿ ತುಂಬಾ ಚೆನ್ನಾಗಿ ಗಾಳಿ ಬರುತ್ತೆ, ಅದಕ್ಕೆ ಇಲ್ಲಿ ನಿಂತಿದ್ದೀನಿ. ಗಾಯ್ಸ್, ನಾವೀಗ ಮೇಲೆ ಹೋಗೋಣ ಬನ್ನಿ. ವಿಸ್ಮಯ ಗ್ಯಾಲರಿ ಯಾವ ತರ ಇದೆ ಅಂತ ನಿಮ್ಗೆ ತೋರಿಸ್ತೀನಿ. ಒಳಗಡೆ ಈ ತರ ಹೋಗ್ಬೇಕು. ಈಗ ಏನು ನೋಡ್ತಾ ಇಲ್ಲ ಗಾಯ್ಸ್, ಇಂಥವು ಏಳಿವೆ. ಇವನ್ನ ಹತ್ಕೊಂಡು ಮೇಲೆ ಹೋಗ್ಬೇಕು. ಬನ್ನಿ, ಒಂದೊಂದು ಹತ್ಕೊಳ್ತಾ ಹೋಗೋಣ. ಇಲ್ಲಿ ಹೋಗೋದು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಯಾಕಂದ್ರೆ ಚಿಕ್ಕ ಹಾದಿ ಇರೋದ್ರಿಂದ ಆ ಕಡೆ ಈ ಕಡೆ ಇದ್ನಾಗತ್ತೆ. ನೋಡಿ ಗಾಯ್ಸ್, ಯಾವ ಥರ ಮೆಟ್ಟಿಲುಗಳಿವೆ ಅಂತ. ಹೋಗುತ್ತಾ ಹೋಗುತ್ತಾ ತುಂಬ ಇವು ಎತ್ತರವಾಗಿವೆ. ಇನ್ನು ಈ ಥರ ಆರಿವೆ. ನೋಡಿ ಮೇಲೆ ಯಾವ ಥರ ಚಿತ್ರ ಬಿಡಿಸಿದ್ದಾರೆ ಅಂತ. ಇಲ್ಲಿ ನಿಂತು ನೋಡಿದಾಗ ಈ ಥರ ವ್ಯೂ ಕಾಣುತ್ತೆ. ಮೆಟ್ಟಿಲುಗಳು ಯಾವ ಥರ ಇವೆ ಅಂತ ನೋಡಿ ಗಾಯ್ಸ್. ಇಲ್ಲಿ ನಿಂತು ನೋಡಿದಾಗ ಈ ಥರ ವ್ಯೂ ಕಾಣುತ್ತೆ. ಈಗ ಮೇಲೆ ಹತ್ಕೊಳ್ತಾ ಬಂದು ನೋಡಿ ಗಾಯ್ಸ್ ಯಾವ ಥರ ಇದೆ ಅಂತ ಇಲ್ಲಿ ಮೇಲೆ ಗೋಲ್ ಗುಮ್ಮಟ. ಗಾಯ್ಸ್, ಈಗ ವಿಸ್ಮಯ ಗ್ಯಾಲರಿ ಯಾವ ಥರ ಇದೆ ಅಂತ ನಿಮ್ಗೆ ತೋರಿಸ್ತೇನೆ ಬನ್ನಿ ನಾನು. ಇಲ್ಲಿ ನಾವು ಮಾತಾಡಿದ ಮಧುರವಾದ ಮಾತು ಇಲ್ಲಿ 7 ಸಾರಿ ಕೂಗುತ್ತೆ. ಇಲ್ಲಿ ನಾವು ಕಿರುಚಿದ್ರೆ ಇಲ್ಲಿ ಕಿರುಚೋದಲ್ಲ, ನಾವು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ನಾವು ಸಣ್ಣ ದನಿಯಿಂದ ಮಾತಾಡಿದ್ರೆ ಇಲ್ಲಿ ಅದು 7 ಸಾರಿ ಕೂಗುತ್ತೆ. ನೋಡಿ ಗಾಯ್ಸ್, ಮೇಲೆ ಯಾವ ಥರ ಇದೆ ಅಂತ. ಇಲ್ಲಿ ನಿಂತು ನೋಡಿದಾಗ ಮೊಹಮ್ಮದ್ ಆದಿಲ್ ಶಾಹಿಯ ಗೋರಿಗಳು ಆರ್ಟಿಫಿಷಿಯಲ್ ಆಗಿ ಇಟ್ಟಿರುವ ಕಾಣುತ್ತೆ. ಇಲ್ಲಿ ಹೊರಗಡೆ ನಿಂತು ನೋಡಿದಾಗ ಈ ಥರ ವ್ಯೂ ಕಾಣುತ್ತೆ. ತುಂಬಾ ಅದ್ಭುತವಾಗಿದೆ ನೋಡಿ ಗಾಯ್ಸ್.
ನೋಡಿ ಯಾವ ಥರ ಕಟ್ಟಿದ್ದಾರೆ ಅಂತ ಇದನ್ನ. ಇದನ್ನ ಕಟ್ಟಿ ಈಗ 400 ವರ್ಷಗಳ ಹಳೆಯದಂತೆ ಇದು. ಆದ್ರೂ ಏನೂ ಆಗಿಲ್ಲ ಅದಕ್ಕೆ. ಲೈಫ್ನಲ್ಲಿ ಒಮ್ಮೆ ಒಮ್ಮೆ ಆದರೂ ಇಲ್ಲಿ ಬರಲೇಬೇಕು. ಬನ್ನಿ ಗಾಯ್ಸ್, ಹಾಗೆ ಸುತ್ತಮುತ್ತ ಏನಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನಿಂತು ನೋಡಿದಾಗ ಬಿಜಾಪುರ ಅರ್ಧ ಕಾಣುತ್ತೆ. ಇದು ಹಿಂದ್ಗಡೆ ನಿಂತು ನೋಡಿದಾಗ ಈ ಥರ ಕಾಣುತ್ತೆ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಾಯ್ಸ್, ವಿಡಿಯೋನ ಇಲ್ಲಿಗೆ ಮುಗಿಸ್ತಾ. ವಿಡಿಯೋ ಏನಾದ್ರು ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಡಿಸ್ಲೈಕ್ ಮಾಡಿ. ಮುಂದೆ ಇಂಥದ್ದು ಏನಾದರೂ ಸ್ಪೆಷಲ್ ಆಗಿರ್ತಾರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.